Hi guys, welcome back. So ಈ ವ್ಲಾಗ್ಸ್ ಏನೈತಲ್ಲ, ಇದು ಒಂದು ಡೈಲಿ ರ್ಯಾಂಡಮ್ ವ್ಲಾಗ್ ಆಗಿರ್ತೈತೆ ಗೈಸ್. ಇವೆಲ್ಲ ನಂದು ಹಳೆ ವ್ಲಾಗ್ಸ್. ಹಳೇದಂದ್ರೆ ಭಾಳ ಏನು ಹಳೇದಲ್ಲ, ಈಗ ಒಂದು 15 ಡೇಸ್, ಒನ್ ಮಂತ್ ಹಿಂದಿಂದ ಅನ್ಕೊಳ್ಳಿ. ಸೊ ಇವೆಲ್ಲ ನಂಗೆ ಮಿಸ್ ಔಟ್ ಮಾಡೋದು ಇರಲಿಲ್ಲ ಗೈಸ್. ನಾ ಇದೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ ಅಪ್ಲೋಡ್ ಮಾಡೋಣಂತ. ಬಟ್ ಲಾಸ್ಟ್ ವ್ಲಾಗ್ನಾಗ ಹೇಳಿದ್ದಂಗೆ ನಂಗೆ ಹೆಲ್ತ್ ಇಶ್ಯೂಸಿಂದ ನಂಗೆ ಅಪ್ಲೋಡ್ ಮಾಡೋಕೆ ಆಗಿಲ್ಲ ಯಾವುದು. ಅದಕ್ಕೆ ಇದೆಲ್ಲ ಅಪ್ಲೋಡ್ ಮಾಡೋನು. ಆಮೇಲೆ ನೆಕ್ಸ್ಟ್ ನಾವು ಒಂದು ದೊಡ್ಡ ದೊಡ್ಡ ಟ್ರಿಪ್ ಹೋಗಿದ್ವಿ ಗೈಸ್, ಅದ್ರದ್ದು ವ್ಲಾಗ್ ಬರ್ತೈತೆ ನಿಮಗೆ. ಸೊ ಅವು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಇವೆಲ್ಲ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಪ್ಲೋಡ್ ಮಾಡಕತ್ತೀನಿ. ಸೊ ಇದೊಂದು ಡೈಲಿ ರ್ಯಾಂಡಮ್ ವ್ಲಾಗ್ ಆಗಿರ್ತೈತೆ ಗೈಸ್. So keep watching.
Guys, ನೋಡ್ರಿ, ನಮ್ಮಮ್ಮ ಆಲೂ ಪರೋಟ ಮಾಡತ್ತಾಳು. ಗ್ಯಾಸ್ ಆಫ್ ಆಗೈತೆ ಇಲ್ಲ. And my coffee wait paratha. ಹಾಂ, ಅಲ್ಲಿ ಕೆಚಪ್. ಹೆಂಗೆ ಮಾಡ್ತಾ ತೋರಿಸ್ತೀನಿ ಗೈಸ್ ಒಂದು. ಅದನ್ನ ಪ್ಲಾಸ್ಟಿಕ್ ಮ್ಯಾಲೆ ಹಾಕಿನ ಒತ್ತು ಬೇ ಮಮ್ಮಿ.
ನಾ ಉಂಡಿ ಮಾಡ್ಕೊತೀನಿ.
ಓ, ಅದ್ರಾಗ. Correct, you are right. ಯವ್ವ, ನಾವು ನನಗೆ ನೋಡಾಕ ಬ್ಯಾಸರ ಆಕೈತಿ. ನೀವು ಅಡುಗೆ ಹೆಂಗೆ ಮಾಡ್ತೀರ ನಾವು ಮಮ್ಮಿ? ಖರೆ, ನಂಗೆ ಮಾಡೋದು ನೋಡಾಕ ಬ್ಯಾಸರ ಆಕೈತಿ. ಮುಂದೆ ಹೆಂಗೆ ಮಾಡ್ತೇನೋ ಗೊತ್ತಿಲ್ಲಮ್ಮ.
ಮತ್ತು ಫ್ಯಾಮಿಲಿ ಬೇಕಂತೀನಿ.
ಹಾಂ, ಅವಾಗೆಲ್ಲ ಕಲಿಸ್ತೇತಮ್ಮ ಲೈಫ್.
ಎಲ್ಲರೂ ಒಂದೊಂದು.
ನಿಮ್ಮಷ್ಟು ವಯಸ್ಸು ನೀನೇನು ಸ್ಕೂಲ್ನಾಗ ಅದು ಮಾಡ್ತಿದ್ದೇನ? ನಿಮ್ಮ ಮನ್ಯಾಗಿದ್ದಾಗ ಮಾಡ್ತಿದ್ದೇನ?
ಹಂಗಲ್ಲ.
ಹಾಂ.
ಎಲ್ಲರೂ ಒಂದೊಂದು ಮಾಡ್ತಾರ ಏನು.
ಹಾಂ, ಅದೇ. ಎಷ್ಟು ಜನ ಇರ್ತಾರೆ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ, ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಆ ಕೆಲಸನೂ ಮುಗ್ದೋಕೈತಿ. ಅವಾಗ ಅವ್ರಿಗೆ ಹೇಳ್ತೇನೆ, ಬರೀ ನನಗೆ ಏನಾರ ಬೇರೆ ಹೊರಗಿನ ಕೆಲಸ ಕೊಡ್ರಿ, ಅಡುಗೆ ಮನೆ ಕೆಲಸ ಕೊಡ್ರಿ ಅಂತ.
ಅವ್ರು ಯಾಕ್ ಕೇಳ್ತಾರ ನಿಮ್ಗೆ?
ಕೇಳಲ್ಲ, ಬಟ್ ಹೇಳೋದು.
ಅವ್ರು ಇದ್ದಾಗ ಆತ. ಅವ್ರು ಇಲ್ದಾಗ?
ಇಲ್ದಾಗಂದ್ರೆ?
ಎಲ್ಲಾರು ಹೋಗಿದ್ರಪ್ಪ.
ಅವಾಗೆಲ್ಲ ಮತ್ತೆ ಅನಿವಾರ್ಯ.
ಅವಾಗ ಡಬ್ಬಿ.
ಗಂಡ ಅಷ್ಟೇ ಇದ್ರೆ ಏನ್ರ ನಾವು ಮಾಡ್ಕೊಟ್ಟಿದ್ದು ತಿಂತಾರೆ, ಇಲ್ಲ ಅಂತಂದ್ರೆ ಇಲ್ಲ.
ಡಬ್ಬಿ ತರ್ಸಿ.
ಇಲ್ಲಾಂದ್ರೆ ಹೊರಗಿಂದ ತರಿಸ್ ತಿನ್ನೋದಷ್ಟೇ. ಹಂಗೆಲ್ಲ ಏನಿಲ್ಲ, ಕಲಿತೇನೆ ನಂಗೆ ಅಡ್ಗೆ ಅವಾಗೆಲ್ಲ.
ಮನುಷ್ಯನ್ಕಿಂತ ಮುಂದಂತಿ ಯಾವ್ದು ಇರಂಗಿಲ್ಲ.
ಅದೇ, ಮನುಷ್ಯಾರ ಎಲ್ಲದಕ್ಕಿಂತ ಮುಂದೆ. ನಾ ಅಷ್ಟೊತ್ತಿಗೆ ಎಲ್ಲ ಕಲ್ಕೊಂಡು ಹೋಗ್ತೀನಮ್ಮ, you don't worry.
ಅದು ತಗೋ ಆರ್ತತಿ.
I make you feel proud.
ಏನು?
ತಗೋತೇನೆ, ತಿಂತೇನೆ. ಹಾಂ ಗೈಸ್ ನೋಡ್ರಿ, this is the easiest idea. First ನಮ್ಮಮ್ಮ ಪೇಪರಿಗೆ ಎಣ್ಣೆ ಹಚ್ಚಿಲ್ಲ ಅಂದ್ರೆ ಇನ್ನೂ ಚಂದ ಹೇಳ್ತಿತ್ತು. ನನ್ನ ಮಾತು ಕೇಳಂಗಿಲ್ಲ ನಮ್ಮಮ್ಮ ಇವತ್ತು. ಹಾಂ ನೋಡ್ರಿ, ಇಷ್ಟ guys. Good mommy, good job. ಹೋಗ್ತೀನಿ. Hey guys, welcome back to my YouTube channel Shweta Vlogs. So guys, ಇವತ್ತು ಡೇ 2 ಇನ್ alnavar daily vlog ಮಾಡ್ತೀನಿ. ಇವತ್ತು ಏನೇನು ಮಾಡ್ತೀವಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನಿನ್ನೆ ಎಷ್ಟೊಂದು ಕೆಲಸ ಆಗಿಲ್ಲ, ಮಲ್ಕೊಂಡು ನಿದ್ದೆ ಮಾಡಿದೆ ಅಂತ ಹೇಳಿ. ಇವತ್ತಂತೂ ಬೇಜಾನ್ ಅದಾವ ಮಾಡ್ಬೇಕಾ, ಅದ್ರ ಜೊತೆಗೆ ಆಫೀಸ್ ಹೋಗಕ್ಕೆ ಮಾಡ್ಬೇಕು. ಸೊ ನೆನ್ನೆನೂ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಆಲ್ಸೋ ಈಗ ಸ್ನಾನ ಮಾಡ್ಕೊಂಡು ರೆಡಿ ಆಗೀನಿ, ನಾಷ್ಟ ಮಾಡಿದೆ. ಅಮ್ಮ ಇವತ್ತು ಆಲೂ ಪರೋಟ ಮಾಡಿದ್ಲ. ನೆಕ್ಸ್ಟ್ ಟೈಮ್ ನೋಡ್ತೀನಿ, ಏನೋ ಹೋಗೋಷ್ಟಾಗ ಮತ್ತೆ ಮಾಡಿಲ್ಲ ಅಂದರೆ ರೆಸಿಪಿ ತೋರಿಸ್ತೀನಿ ನಾನು ನಿಮ್ಗೆ. ಸೊ ನಾಷ್ಟ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ. ಎಣ್ಣೆ ಹಚ್ಚಿಲ್ಲಲ್ಲ ಅಮ್ಮನ ಎಣ್ಣೆ ಲಾಸ್ಟ್ ವ್ಲಾಗ್ನಾಗ ನೋಡಿರ್ತೀರಿ. ಸೊ ತಲೆ ಸ್ನಾನ ಮಾಡ್ಕೊಂಡು ಈಗ ಪೂಜೆ ಮಾಡ್ಬೇಕು. ಪೂಜೆ ಒಂದು ಐತಿ. ಪಾಪ ಅಮ್ಮಗೆ ಭಾಳ ಅಂದ್ರೆ ಭಾಳ ಕೆಲಸ ಐತೆ, ಎದ್ದಾಗಿಂದ ಬರೀ ಕೆಲಸನ ಮಾಡಾಳ. ಸೊ ಆಕೆಗೆ ಮಾಡೋಕ್ಕಾಗಿಲ್ಲ ಪೂಜೆ. ಈಗ ನಾನು ಪೂಜೆ ಮಾಡಿ ಲಾಗಿನ್ ಆಗ್ಬೇಕಾ. ಇಷ್ಟ ಇರೋದು ಈ ಕೆಲಸ, ಮತ್ತೇನೂ ಇಲ್ಲ. ನೋಡೋಣ ಇವತ್ತು ಹೋಳ್ಗೆ ಮಾಡೋದಾದ್ರೆ, ಇದು ಹೋಳಿಗೆ ಅಂತೀನಿ, ಹಪ್ಪಳ ಮಾಡೋದಾದ್ರೆ ಹಪ್ಪಳ ಒಂದು ಮಾಡ್ಬೇಕಾ. So yeah, let's start today's video. ಅಮ್ಮ ಅಂಗಡಿ ಈಗ ಜಸ್ಟ್ ಹೋದ್ಲೆ, ನಾನು ಏನಿಲ್ಲ ಪೂಜೆ ಒಂದು ಮಾಡ್ತೀನಿ. ಸೊ ಯಾ, ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗೈತೆ ಪಾಪ. ಇಲ್ಲಿ ಹಪ್ಪಳದ್ದೆಲ್ಲ ರೆಡಿ ಮಾಡಿಟ್ಟು ಹೋಗಾಳ. ಸೊ ಇಷ್ಟ ಗೈಸ್, ಪೂಜೆ ಒಂದು ಮಾಡಿ ಆಮೇಲೆ ಏ ಕಳಿಸ್ಲೆ ಏನವ್ವ ಅದ ಸಣ್ಣ ಹುಡುಗಿನ ಸಣ್ಣ ಹುಡುಗಿ ಸಿರಿ.
ಕತ್ತಿಗೆ ಮತ್ತು ಕಸ್ತೂರಿ ವಾಸನೆ.
ಹ್ಞೂ ಬಾ ವೇಟ್ ಅಂತ ಗೈಸ್, ಈ ಥರ ವೇಟ್ ಮಾತಾಡ್ತಾರೆ. ಇಲ್ಲ ಐತ್ಲ ಇದ್ರದ್ದು ಜೆರಾಕ್ಸ್ ಅದ. ಆವಂದ್ಲ ಬೀತಿ.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಬೀತಿ, ಹಾಂ ಬಾ ಇಲ್ವಾ, ಕರ್ಕೋತಂಬ.
ಅಲ್ಲೇ ನಿಂದ್ರ. ಹೆದರ್ತಾಕಿ.
ಹಂಗ ಹಂಗ.
ಹೌದು, ಸ್ಟೇರ್ಸ್ ಹಿಂಗದ. ಎತ್ತತನ್ ಬಾ. ಬಂದೆ ಬಂದೆ ಅಮ್ಮ ಬಂದೆ.
ನಡ್ರಿ ಹೋಗು.
ಹೇ ಹೇ.
ಶ್ರುತಿ, ನಾನು ಹೋಗ್ಬರ್ತೀನಿ ಮೆಡಿಕಲಿಗ.
ಹ್ಞೂ.
ಅಮ್ಮ ಸರಿ, ನೀ ಬೇಡ.
ನಾ ಪೂಜೆ ಮಾಡ್ತೇನೆ. ಬಾಯ್ ಸಿರಿ,
ಚಿನ್ನಿ, ನೀ ಕರ್ಕೊಂಡ್ ಮನಿಗ್ ಹೋಗ್.
ನಾನು ಬರ್ತೀನಿ.
ಚಿನ್ನಿ ಇರ್ಲಿ ಬಿಡ್ಲಿ, ಬರ್ಲಿ ಪಾಪ.
ಹಾ.
ಹೊರಗೆ ಎಲ್ಲೂ ಅಡ್ಡಾಡ್ಸೋದಿಲ್ಲ ಈಗ.
ಸಾಕು, ಬೇಡ.
ನಾ ನೋಡಿ ನಿಂಗ್ ಮನಿಗ್ ಬಿಟ್ಟು ಬರಾಕ್ ಹೊಂಟ.
ಬಾಯ್ ಬಾಯ್.
ಬಾ ಮತ್ತೆ ಹೋಗುನ.
ಓಯ್ ಬಾಯ್, ಲವ್ you.
ಏ ಸಿರಿ, ಆಕಿ ಹೊಂಟಾಳ, ನಿಂಗ್ ಮನಿಗ್ ಬಿಟ್ಟು ಬರಾಕ ಬರ್ತಿ ಇಲ್ಲ ಅಶ್ವಿನ್ ತರಾಕ?
ಉಮ್ಮ ಉಮ್ಮ.
ಬಾ ಮತ್ತ.
ಇಕ್ಕಿ ಒಬ್ಬಾಕಿ ಅಕ್ಕಳ್ ಮತ್ತೆ.
ಹಾ, ಆಕಿಗ ಅಲ್ಲೇ ಇರ್ತಾ ಮನಿ.
ಗೈಸ್, ಕೆಲಸ ಸ್ಟಾರ್ಟ್ ಮಾಡಿದೆ ಈಗ. ಕೆಲಸ ಮಾಡೋಣ. With one ice cream.
ಅವ್ರೇನೋ ಸ್ವಲ್ಪ ಮನಿ ಕಟ್ಟಾತಾರಲ್ಲ.
ಇಷ್ಟು ಗೈಸ್, ಒಂದು ಐಸ್ ಕ್ರೀಮ್ ತಂದು ಕೊಟ್ಟಾಳ ಸ್ಫೂರ್ತಿ.
ಅವ್ರ ಅಪ್ಪಂದ ಆಸ್ತಿ ಐತ್ಲಿ.
ಬೆಂಗಳೂರಾಗ ಒಂದು ಸ್ವಲ್ಪ ಮಳೆ ಇಲ್ಲ, ಏನಿಲ್ಲ. ಇಲ್ಲಿ ಸಿಡ್ಲು ಹೊಡ್ಯಾತೈತಿ. ಈ ಗಿಡ ಹೆಂಗೆ ಅಳ್ಳಾಡತೈತಿ ನೋಡ್ರಿ ಗೈಸ್. ಅವಾ ಗಾಳಿ, ಮಳಿ ಬರ್ತೈತಿ ಈಗ, ಜೋರ್ ಬರ್ತೈತಿ ಈಗ. ಫೋನಾಗ ಚಾರ್ಜ್ ಹೋಗಿ ಫೋನ್ ಚಾರ್ಜ್ ಹಾಕೊಂಡು, ಫೋನ್ ಚಾರ್ಜಿಗೆ ಹಾಕೊಂಡು. ಯಪ್ಪಾ, ನಂಗೆ ಮಳಿ ಅಂದ್ರೆ ಇಷ್ಟ, but at the same time ಈ ಲೈಟ್ ಎಲ್ಲ ತೆಗಿತಾರಲ್ಲ, ಅದೆಲ್ಲ ಸ್ವಲ್ಪ ಇರಿಟೇಟ್ ಆಗ್ತೈತಿ. ಕೆಲಸ ಬೇರೆ ಮಾಡಾಕತ್ತೇನಿ. ವೈಫೈ ಕನೆಕ್ಟ್ ಮಾಡು, I mean laptop charge ಇರಬೇಕಾ, ಸೊ ಚಾರ್ಜ್ ಹಾಕ್ತೀನಿ. ನೋಡೋಣಂತ ಏನಾಗ್ತೈತಿ ಅಂತ ಹೇಳಿ. ಗುಡುಗು ಸಿಡ್ಲು ಭಾಳ ಜೋರು ಐತಿ, ಮಳೆ ಬರ್ತೈತಿ. ಎಸ್, ಮಳೆ ಬರ್ತೈತಿ ನೋಡ್ರಿ. ನಮ್ಮಮ್ಮ ಹನಿ ಕೇಕ್ ತೊಗೊಂಬಂದ, ಹನಿ ಕೇಕ್ ನನ್ನ ಫೇವ್ರೇಟ್.
ಈ ಖಾರ ಆಗೈತಿ ನೋಡಿ ಈ ಸರಿ.
ಗೈಸ್ ನೋಡ್ರಿ, ನಮ್ಮಮ್ಮ ಚಪಾತಿ ದಾಲ್ ಏನು ಬೇಕಂತ ಕೇಳಿಲ್ಲ, ಚಪಾತಿ ದಾಲ್ ಬೇಕಂತ ಹೇಳಂತಂದೆ. ಸೊ ಚಪಾತಿ ದಾಲ್ ಮಾಡ್ಯಾರ. ಆಮೇಲೆ ಒಳಗೆ ಹಪ್ಪಳ ಮಾಡತ್ತಾರ, ತೋರಿಸ್ತೀನಿ ಅದನ್ನ. ಊಟ ಮಾಡಾದ್ಮೇಲೆ ಹೆಂಗೆ ಮಾಡತ್ತಾರಂತ ತೋರಿಸ್ತೀನಿ. ಇಲ್ಲಿ ಕೆಲಸ ನಡತೈತಿ, ಇಲ್ಲಿ ಊಟ ನಡತೈತಿ. ಊಟ ಆದ್ಮೇಲೆ ಸಿಗ್ತೀವಿ. ಫಸ್ಟ್ ಹಪ್ಪಳ ಮಾಡಿ ನಮ್ಮಮ್ಮ ಹಪ್ಪಳ ಸುಟ್ಟು ಕೊಟ್ಟಾಳ. ಆ್ಯಂಡ್ my favourite ಅಂಬ್ಲಿ.
ಒಂದು ನನ್ನ ಕ್ಲಾಸ್, ಒಂದು ಇವನ್ ಕ್ಲಾಸ್, ಒಂದು ತನ್ಯಾನ್ ಕ್ಲಾಸ್.
ಹಾ, ತನ್ಯಾ ಕ್ಲಾಸ್ ಹೋಗಾಕಿ ಟ್ಯೂಷನ್ ಹೋಗ್ತಾಳೇನ?
ಹಪ್ಪಳ ಮಸ್ತ್ ಕುರುಮ್ ಕುರುಮ್. ಏನು ಏನ್ ಓದ್ತಿದೀಯ? ಅಯ್ಯೋ, ಹೊಡಿತಾರ ಈಗ ನನಗೆ.
ಹಾಳಾತ. ಅಯ್ಯೋ.
ಬಾ ಹೋಗುನ್ ಬಾ ನಾವು.
ಹಾ ಮಾಡಿದ್ದೆ.
ಚಪ್ಪಲ್ ಹಾಕೊಂಡೇನೆ.
ಆ್ಯಂಡ್ ಇಲ್ಲಿ ಹಪ್ಪಳ ಮಾಡತ್ತಾರ ಗೈಸ್, ನೀವು ನೋಡ್ಬೋದು. ಇವೇನೋ ಹೊಸ ಎಕ್ಸ್ಪಿರಿಮೆಂಟ್ ಮಾಡಕತ್ತಿದ್ದ, ಅದನ್ನ ರೆಕಾರ್ಡ್ ಮಾಡಿದ್ದೆ ನಾನು. ಏನು ಮಾಡತ್ತಾನಂತ ಹೇಳಿ ಪ್ಲೇಟ್ ಇಟ್ಟು ಒತ್ತಿ ಅದು ಯಾವ್ದು ಯೂಟ್ಯೂಬ್ನಾಗ ಯಾವುದೋ ಒಂದು ವಿಡಿಯೋ ನೋಡಿದ್ವಿ, ಸೊ ಅದನ್ನ ಮಾಡಾಕತ್ತಿದ್ದ, ಅದಕ್ಕೆ ಇದೊಂದು ರೆಕಾರ್ಡ್ ಮಾಡಿದ್ದೆ ನಾನು.
ಇಲ್ಲಿ ಕರ್ಕೊಂಬ ಅಂದ್ರೆ ಅಲ್ಲಿ ಕರ್ಕೊಂಡು ಹೋಗಿಯಲ್ಲ.
ಅಕ್ಕಿ ಬೇಕಾಗಿತ್ತು, ನಾ ಹೇಳೇನ ಅಕ್ಕಿಗೆ ಸಲ.
ಏ, ಸಮರ್ಸ್ ಕರ್ಕೊಂಬಂದಲ್ಲಿ ಪಾಪ.
ಆಕಿ ಅಳಾತ್ ಬಿಟ್ಟಾಳ, ನಾ ಕರ್ಕೊಂಡ್ ಬರಾತ್ರ. ನಾ ಹಿಂಗ್ ಬರಾತಿದ್ದೆ.
ನೋಡಲ್ಲ, ಪಾಪುನ ಎತ್ಕೊಂಡು ನೀನ್ ಬಿಟ್ಟು ಹೊಂಟಾನ ಸಿರಿ.
ಅಮ್ಮ ಅಳ್ಳ.
ಏ, ಆಕಿನ ಯಾರು ಕರ್ಕೊಂಡು ಹೋಗಂಗಿಲ್ಲ.
ಆಕಿ ಕಾಲ್ ಹಿಡ್ಕೊ.
ಅಯ್ಯೋ ಅಯ್ಯೋ, ಬಂತ.
ಅಳಾಕಳ.
ಇಲ್ಲ ಇಲ್ಲ, ಬಾಮ, ನಾ ಎತ್ತತೇನೆ ಬಾಡಿ, ನಾ ಎತ್ತಲ್ಲ.
ಗೈಸ್ ನೋಡ್ರಿ, ಪಾಪ ನಮ್ಮ ಅಕ್ಕ ಒಬ್ಬಾಕೆ ಕುಂತ್ ಲಟ್ಸತಾಳೆ. ಎಲ್ಲಾರು ಮಗ ಲಟ್ಟಿಸ್ಕೊಟ್ಟು ಹೋದ್ರೆ. ನಮ್ಮಕ್ಕ ಎಷ್ಟು ಹಾರ್ಡ್ ವರ್ಕಿಂಗ್ ನೋಡ್ರಿ ಗೈಸ್, ಒಬ್ಬಾಕೆ ಕುಂತ ಎಷ್ಟು ಲಟ್ಸಿದ್ಲು. ಹೊಗಳಿದ್ರು ಬೈತಾಳ್ರಿ ನಮ್ಮಕ್ಕ, ಹೊಗಳಿದ್ರು ಬೈತಾಳ, ತೆಗಳಿದ್ರು ಬೈತಾಳ. ಏನು ಮಾಡೋದು?
ಒಳಗಾನ ತಗೊಂಡ್ ಬಂದ ನಂಗೆ ಚಾಯ್ಸ್ ಬೇಕು.
ತಿನ್ನಲ್ಲ ನಮ್ಮ ಅವ್ವ ಇಲ್ಲಿ ಬಂದ್ರೆ ತಿನ್ನಿಸ್ ತಿನ್ನಿಸ್ ಅಲ್ಲಿ ಕರಗಿಸಿದ್ದೆಲ್ಲ ಇಲ್ಲಿ ತಿನ್ನಿಸ್ತಾಳೆ ಗೈಸ್. ನೋಡ್ರಿ, ಅಂಗಡಿಯಿಂದ ಬಂದ್ಲು ನಮ್ಮಮ್ಮ. ಆ್ಯಂಡ್ ಅವ್ರ ಹಪ್ಪಳಗಳು ಮುಗ್ದಿದೆ, ಹಪ್ಪಳ ಕೆಲಸ ಎಲ್ಲ ಮುಗ್ದಿದೆ. ಹೌದು, ನಾನು ಆಕಿಗೆ ಎಷ್ಟು ಸರಿ 8 ಗಂಟೆಯಿಂದ ಕಾಯತ್ತೇನೆ. ಅಲ್ಲಿ ಹೋಗಿ ಕುಂತಾಕಿ 9 ಗಂಟೆ ಒಳಗೆ ಬಂದ.
ಆಕಿಗೂ ಬ್ಯಾಸರ ಆಗೈತ್ ಬಿಡ, ಮುಂಜಾನೆಗಿಂತ ಹಿಟ್ಟು ಜಜ್ಜುದು.
I not go.
ಏನ್ ಹಂಗ ಹಂಗ ಕುಂತ ಹಿಟ್ಟು ಜಜ್ಜುದು, ಅದನ್ನ ಹುಳ್ಳಿ ಹರಿದು ಏನು ಮಾಡಿಕೊಟ್ಟಿಲ್ಲ ಇವತ್ತು.
ನಾನು ಆಫೀಸ್ ಕೆಲಸ ಮಾಡೇನು ಬೆಳಗ್ಗೆಯಿಂದ. ನಾನು ಒಂದು ನಿಮಿಷ ಫ್ರೀ ಅದೇನೆ ಕೇಳಿ ನಿನ್ನ ಮಗಳಿಗೆ.
ನೀ ಮಾಡಿ, ಆಕಿ ದಾಟಿ ಮಾಡ್ಯಾಳ, ಇಬ್ಬರದು ಮುಗೀತ.
ಇಲ್ಲ ಇಲ್ಲ, ನಾ ಹೋಗಂಗಿಲ್ಲ. ಜಮೀನ್ ಕೊಟ್ಟಿಲ್ಲ ಅವ್ರೆ.
ಹೋಗ, ಜಮೀನ್ ಯಾಕೆ ಕೊಡ್ತಾರೆ?
ನೋಡ್ರಿ, ನಮ್ಮಮ್ಮ ನಾ ಬಂದಿನ ಫಿಂಗರ್ ಚಿಪ್ಸ್ ಮಾಡತ್ತ, ಫ್ರೆಂಚ್ ಫ್ರೈಸ್ ಮಾಡತ್ತಾಳೆ. ಇದು ವೆರಿ ಈಸಿಯೆಸ್ಟ್ ವೇ ಗೈಸ್, ಇದು ಮನಿನಾಗ ಮಾಡ್ಕೊಂಡು ತಿನ್ಬೋದು. ಏನೇನು ಹಾಕ್ತಾರಪ್ಪ ಅದ್ರ ರೆಸಿಪಿ?
ಇದು ರೆಸಿಪಿ ಏನಂದ್ರ, ಬಟಾಟಿ ಮ್ಯಾಗಿನ ಸಪ್ಪಿ ತೆಗೆದ ಉದ್ದಕ್ಕ ಹೆಚ್ಚಬೇಕು. ಹೆಚ್ಚಿದ ನಂತರ ಎಣ್ಣೆ ಕರಿಬೇಕು. ಕರಿದಾದಿಂದ ಒಂದು ಯಾವ್ದಾರ ಮಸಾಲೆ, ಗರಂ ಮಸಾಲೆ ಇರ್ಲಿ, ಯಾವ್ದಾರ ಒಂದು
ಚಾಟ್ ಮಸಾಲೆನೋ ಗರಂ ಮಸಾಲೆನೋ ಯಾವ್ದೊಂದು ಮಸಾಲೆ.
ಖಾರ ಉಪ್ಪು ಹಾಕಿ
ಕಲಸಿ ಅಷ್ಟ. ರೆಡಿ ಟು have guys. ಮಸ್ತ್, ನಂಗೆ ಅದು ಟೇಸ್ಟ್ ಭಾಳ ಇಷ್ಟ ಆಗ್ತದೆ. ನಮ್ಮಮ್ಮ ಅದ್ನ ಯಾವಾಗೂ ಮಾಡ್ತಾಳೆ. ಅದ್ರ ಜೊತೆಗೆ ಇದು ಒಂದು, ಇದನ್ನ ಹೋಗೋಷ್ಟ್ರಾಗ ನಮ್ಮಮ್ಮ ಇನ್ನೊಂದ್ಸರಿ ಮಾಡಿಲ್ಲ ಅಂದ್ರೆ ಇದ್ರದ್ದು ರೆಸಿಪಿ ತೋರಿಸ್ತೀನಂತ. ಇವತ್ತೇ ತೋರಿಸ್ಬೇಕು ಅನ್ಕೊಂಡೆ. ಈಕೆ ನಮ್ಮ ಸ್ಫೂರ್ತಿ ಅಕ್ಕ ಸೀರಿದ ಡಿಸೈನ್ ಕೊಡಕ್ಕೆ ಹೋಗಿದ್ವಿ, ಅದಕ್ಕೆ ಲೇಟ್ ಆಯ್ತು. So this is also my favourite, ನಮ್ಮಮ್ಮ ಮಾಡೋ pulao with French fries with ಬೇಳೆ ಸಾರು. ಅಷ್ಟೇ ಗೈಸ್, ತಿಂದು ಪಾಚ್ಕೊಳ್ಳೋದು ಅಷ್ಟೇ, ಇವತ್ತೇನಿಲ್ಲ. ಸೊ ಯಾ, ಊಟ ಮಾಡಿ ಸಿಗ್ತೀನಿ.
So that's it for today's video, guys. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಸೊ ನಾನು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮುಂದಿನ ವಿಡಿಯೋನಾಗ ಸಿಗೋಣ. ಇನ್ನೂ ಎರಡು ವಿಡಿಯೋ ಇದು ಡೈಲಿ ರುಟೀನ್ ವ್ಲಾಗ್ಸ್ ಬರ್ತೈತಿ. ಆಮೇಲೆ ಏನೈತಲ್ಲ, ಆಕ್ಚುಯಲ್ ಟ್ರಿಪ್ ವ್ಲಾಗ್ಸ್ ಬರ್ತಾವೆ. So keep watching, guys.